ಕರ್ನಾಟಕ ಸರ್ಕಾರ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ಚಿಕ್ಕೋಡಿ, SVS ಪದವಿ ಪೂರ್ವ ಕಾಲೇಜ್ ಹಾರುಗೇರಿ, ಪದವಿ ಪೂರ್ವ ಕಾಲೇಜುಗಳ ಚಿಕ್ಕೋಡಿ ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾವಳಿ ಇಂದು ದಿನಾಂಕ 21-9-2024ರಂದು ವಾಲಿಬಾಲ್ ಪಂದ್ಯಾವಳಿ ಹಾರುಗೇರಿಯಲ್ಲಿ ಜರುಗಿತು. ಈ ಪಂದ್ಯಾವಳಿಯ ಶುರು ಮಾಡುವಾಗ ಮುಂಚೆ ಉದ್ಘಾಟನೆ ನಡೆಯಿತು. ಆ ವೇಳೆಗೆ ಡಾಕ್ಟರ್ VS Mali ಕಾರ್ಯಕ್ರಮದ ಉದ್ಘಾಟನೆ ಡಾಕ್ಟರ್ VS Mali ಮಾಡಿದರು. ಅಧ್ಯಕ್ಷ ಸ್ಥಾನವನ್ನು RSL Shetty ವಹಿಸಿದರು. ಧ್ವಜವಂದನೆ ಅನೀಸ್ ಮೋನೆ ಮಾಡಿದರು ಮತ್ತು ನಿರೂಪಣೆ SL Mokashi sir ನಡೆಸಿಕೊಟ್ಟರು. ಎಲ್ಲ ಗಣ್ಯಮಾನ್ಯರಿಗೆ ಸ್ವಾಗತ ಮತ್ತು ಸತ್ಕಾರ ನಡೆಯಿತು. ಈ ವೇಳೆಗೆ ಸಸಿಗೆ ನೀರು ಹಾಕಿದರು. ಆಮೇಲೆ ಮಾನ್ಯವರ ಭಾಷಣ ಮಾಡಿದರು. ಈ ಸ್ಪರ್ಧೆಯ ವೇಳೆಗೆ ಕಾಲೇಜಿನ ಎಂಟು ಕಾಲೇಜಿನ ಬಾಲಕ ಬಾಲಿಕೆಯರು ಭಾಗವಹಿಸಿದರು. ಅದರಲ್ಲಿ ಅಥಣಿ, ನಿಪ್ಪಾಣಿ, ಚಿಕ್ಕೋಡಿ, ಕಾಗವಾಡ, ಹುಕ್ಕೇರಿ, ಗೋಕಾಕ್, ಮೂಡಲಗಿ, ರಾಯಬಾಗ್ ಎಂಟು ಕಾಲೇಜಿನ ಬಾಲಕ ಬಾಲಿಕೆಯರು ಭಾಗವಹಿಸಿದರು. ಈ ಸ್ಪರ್ಧೆಯ ಪೂರ್ಣ ದಿನವೂ ನಡೆಯಿತು. ಈ ವೇಳೆಗೆ ಗಣ್ಯ ವ್ಯಕ್ತಿಗಳು, ದರೂರು ಕಾಲೇಜಿನಲ್ಲಿ ಎಲ್ಲ ಪ್ರಾಚಾರ್ಯರು, ಶಿಕ್ಷಕ ಶಿಕ್ಷಕಿಯರು, ನಿರ್ಣಾಯಕರು ಮತ್ತು ವಿದ್ಯಾರ್ಥಿಯರು ಉಪಸ್ಥಿತರಿದ್ದರು. ಈ ಸ್ಪರ್ಧೆಯು ಚೆನ್ನಾಗಿ ನಡೆಯಿತು. ಶಿವ ನ್ಯೂಸ್ ಸಲುವಾಗಿ Shivanand vasedar. ಚಾನಲನ್ನು ಲೈಕ್ ಮಾಡಿರಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಲು ಮರೆಯಬೇಡಿರಿ.
ಶಿವ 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 ಶಿವನೇ, ಹರ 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 ಹರನೇ, ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡಕ ಢಮರುವಾಗ್ಯಾವ, ನೀನುಡಿಸಿ ಆಡಕ ಢಮರುವಾಗ್ಯಾವ. ಧನ್ಯವಾದಗಳು.
ಇಸ್ಕೊಳ್ತೀನಿ. ಧನ್ಯವಾದಗಳು. ಈ ಕಾರ್ಯ.
ಪದವಿ ಪೂರ್ವ ಮಹಾವಿದ್ಯಾಲಯದ ದೈಹಿಕ
ಮಾಡಿದ್ದಾರೆ. Indian Army Championship winners 2011 ಅಲ್ಲಿ ಬರಲಿ ಜೋರಾಗಿರುವಂತ ಚಪ್ಪಾಳೆ. ಇಂಡಿಯನ್ ಆರ್ಮಿ ಚಾಂಪಿಯನ್ಶಿಪ್ ವಿನ್ನರ್ಸ್ ಅಲ್ಲಿ 2011.
ಹಾಗೂ ನಿರ್ಣಾಯಕರು ಕೊಡುವಂತಹ ನಿರ್ಣಯಗಳಿಗೆ ಬದ್ಧರಾಗಿ ಯಾವುದೇ ತಂಟೆ ತಕರಾರು ಮಾಡದೆ ಇಂದು ಕ್ರೀಡಾ ಧ್ವಜದ ಅಡಿಯಲ್ಲಿ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಎಸ್, हाथ नीचे. Thank you.
ಈ ಜಿಲ್ಲಾ ಮಟ್ಟದ ವಾಲಿಬಾಲ್ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಒಂದು ವಾಲಿಬಾಲ್ ಕ್ರೀಡಾಕೂಟಕ್ಕೆ ಮತ್ತೊಮ್ಮೆ ದರ್ಶನ್ ಇನ್ನ ಮಹೇಶ್ ಮುಂಗುರ್ವಾಡಿ ಅವರು, ಮಹೇಶ್ ಮುಂಗುರ್ವಾಡಿ ಅವರು, ಆತ್ಮೀಯರು ಹಾಗೂ ಗೆಳೆಯರಾಗಿರುವಂತಹ ಮಹೇಶ್ ಮುಂಗುರ್ವಾಡಿ ಅವರು ಈ ಮತ್ತೊಮ್ಮೆ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಬರ್ಲಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ. ಬಾಲ್ ಕೆಳಗಡೆ ಬೀಳ್ತದೆ. ಎಸ್, ಬರ್ಲಿ ಜೋರಾಗಿರುವಂತಹ ಚಪ್ಪಾಳೆ. Wow, super. ಈ ಒಂದು ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಜಡ್ಜಸ್ಗಳಿಗೆ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. RS L sir ಅವರು ಟೀಮ್ ಅನ್ನ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಬರ್ಲಿ ಜೋರಾಗಿರುವಂತಹ ಚಪ್ಪಾಳೆ. ಎಸ್, ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರುವಂತಹ ಡಾಕ್ಟರ್ ಎಸ್ ಮಾಣಿ ಸರ್ ಅವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮಹೇಶ್ ಮುಂಗವಾಡಿ ಅವರು, ನಮ್ಮ ಕಾಲೇಜಿನ ಪ್ರಾಚಾರ್ಯರಾಗಿರುವಂತಹ ಜಿ.ಆರ್. ಸೂರ್ಯ ಸರ್ ಅವರು, ಅದೇ ರೀತಿ ಕ್ರೀಡಾಭಿಮಾನಿಗಳಾಗಿರುವಂತಹ ಜಮಾದಾರ್ ಸರ್ ಅವರು ಕೂಡ ಎಲ್ಲ ವಿದ್ಯಾರ್ಥಿಗಳ ಪರಿಚಯವನ್ನ ಮಾಡಿಕೊಡ್ತಾ ಇದ್ದಾರೆ. ಈಗ ಮಾಡಲಾಗಿದೆ. ಗೋಕಾಕ್ ಟೀಮ್ ಅವರು ಟಾಸ್ ಅನ್ನು.
ಎಸ್, ಬರ್ಲಿ ಜೋರಾಗಿರುವಂತ ಚಪ್ಪಾಳೆ. ಮೊದಲನೇದಾಗಿರುವಂತ ಸರ್ವಿಸ್ ಅದ್ಭುತ ಹೊಡೆತದಲ್ಲಿ ಕಾಯ್ತಾ ಇದ್ದೀವಿ. ಎಸ್, ಆದ್ರೆ ಅಂಕಣದಿಂದ ಹೊರಗೆ. ಎಸ್, ಎರಡನೇ service doctor V S Mali sir ಅವರು. ಆದ್ರೆ ಮಕ್ಕಳ ಮೇಲೆ ಅಗಾಧವಾದಂತ ಪ್ರೀತಿ. ಬರ್ಲಿ ಜೋರಾಗಿರುವಂತ ಚಪ್ಪಾಳೆ. ಜಿ ಆರ್ ಸೂರ್ಯ ಸರ್ ಅವರಿಂದ ಒಂದು ಸುಂದರವಾಗಿರುವಂತಹ ಸರ್ವಿಸ್. ಈಗ ಕಾದ್ ನೋಡೋಣ. ಅಂದ್ರೆ ಮುಂದಿನ ತಯಾರಿಯನ್ನ ನಾವೆಲ್ಲ ತಿಳಿಸ್ತೀವಿ. ಭಜೇಂದ್ರ ಸರ್, ಭಜೇಂದ್ರ ಸರ್, ಲಾಟ್ ಎಲ್ಲೇ ಇದ್ರು ತಗೊಂಬರ್ರಿ. ನೆಕ್ಸ್ಟ್ ಮ್ಯಾಚ್ ಯಾರು ಅನ್ನೋದು ಸಿದ್ಧತೆಯಾಗಿ ಇರಲಿ. ಅದ್ಭುತವಾಗಿರುವಂತಹ ಹೊಡೆತ ಇದು. ಮತ್ತೆ ಕಾದು ನೋಡೋಣ. ಇದು ಅಂಕಣದ ಒಳಗೆ. Good point again. Dharwad team ಮತ್ತೊಮ್ಮೆ ಪಾಯಿಂಟ್ ಅನ್ನು ಗಳಿಸಿದ್ದಾರೆ ಇದೀಗ. ಎಸ್, thank you sir. ಇದೀಗ ಪ್ಲೀಸ್ ಲಾಟ್ದವರು ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಲಾಟ್ ಅನ್ನ ಬೇಗನೆ ತೆಗೆದುಕೊಂಡು ಬರಬೇಕು. ಇದೀಗ ಫಸ್ಟ್ ಮ್ಯಾಚ್ ಅನ್ನ ಮಾಡಲಾಗುತ್ತೆ. ಎಲ್ಲ ಸ್ಪರ್ಧಾಳುಗಳು ತಮ್ಮದೇ ಆಗಿರ್ತಕ್ಕಂಥ ಸಿದ್ಧತೆ ಇರಬೇಕಾಗಿ. ಸ್ಕೋರರ್, ಆ ಸ್ಕೋರಿಂಗ್ ಫೈಲ್ ಮತ್ತು ಭಜೇಂದ್ರ ಸರ್, ದಯವಿಟ್ಟು ನಿರ್ಣಾಯಕರನ್ನ ಹಾಗೂ ಸ್ಕೋರರ್ ಅನ್ನ ನೇಮಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ ಸರ್ ಪ್ಲೀಸ್. ಈ ಜಿಲ್ಲಾ ಮಟ್ಟದ ಕ್ರೀಡಾ ಸಂಯೋಜಕರು ಹಾಗೂ ವೀಕ್ಷಕರಾಗಿ ಆಗಮಿಸಿರ್ತಕ್ಕಂಥ ಎಸ್ ಎಸ್ ಸನ್ವಿ ಸರ್ ಅವರು ಕಾರ್ಯದಲ್ಲಿ ಭಾಗಿಯಾಗಿಸ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ದಯವಿಟ್ಟು ಸರ್, ಎಲ್ಲಿ ಹೋದ್ರಿ? ಇನ್ನೊಂದಿಲ್ಲ ಸರ್. ಆಗಿರುವಂತ ಕರೆ, ದಯವಿಟ್ಟು ಎಲ್ಲೇ ಇದ್ರು ಸ್ಪರ್ಧಾಳುಗಳು ಈ ಮೈದಾನದ ಕಡೆಗೆ ಆಗಮಿಸಬೇಕು. ಹುಕ್ಕೇರಿ ಮೂಡಲಗಿ
ಪಂದ್ಯ ಮೊದಲನೇ ಅಂಕವನ್ನ ಅಥಣಿ ತಂಡ ಪಡೆದುಕೊಂಡಿದೆ.
ನಿಪ್ಪಾಣಿ ತಂಡಕ್ಕೆ ಒಂದು ಅಂಕ.
ಬಾಲು ಅಂಕಣದ ಹೊರಗೆ. 2-0, ಚಿಕ್ಕೋಡಿ 2.
ಎಸ್, ಈ ಪಂದ್ಯ ಕೆಲವೇ ನಿಮಿಷಗಳಲ್ಲಿ ಮುಕ್ತಾಯ ಆಗಲಿದೆ. ಸೊ ಮುಂದಿನ ತಯಾರಿಯಲ್ಲಿರ್ತಕ್ಕಂಥ ಪಂದ್ಯ Chikkodi versus Mudalagi. First semifinal Chikkodi versus Mudalagi.
Balu ಅಂಕಣದ ಹೊರಗೆ. 3-0, ಚಿಕ್ಕೋಡಿ 0, ಅಥಣಿ 3.
S.
ನಿರ್ಣಾಯಕ ಸುತ್ತಿನಲ್ಲಿ ಅಥಣಿ.